ಪುತ್ತೂರಲ್ಲಿ ನಡೆದ ಒಂದು ಪ್ರತಿಭಟನಾ ಸಭೆಯ ಬಳಿಕ ಕೆಲವು ಮಾತಿನ ಆರೋಪ ಪ್ರತ್ಯಾರೋಪಗಳಾಗಿತ್ತು ಇದರ ನಂತರ ಕೊನೆಯಲ್ಲಿ ಮಾಜಿ ಶಾಸಕರು ಒಂದು ಹೇಳಿಕೆ ಕೊಟ್ಟರು ಅಜಿತ್ ಕೊಡಗು ಅವರನ್ನು ನಾವು ಬೇಕಾದರೆ ಪುತ್ತೂರಲ್ಲಿ ತಂದು ಮೆರವಣಿಗೆ ಮಾಡ್ತೀವಿ ಒಂದು ಗಂಟೆ ಸಾಧ್ಯ ಆದರೆ ಶಾಸಕರು ಬಂದು ಅವರನ್ನು ಕರೆಯಲಿ ಅಂತ ಹೇಳಿ ಇದರ ಬಗ್ಗೆ ನಿಮ್ಮ ತೋರಿಸಿ ಟೋಲ್ ತೋರಿಸಿ ಅದು ತೋರಿಸಲಿ ಅಂತ ಹೇಳಿ ನೋಡಿ ನಾನು ನಮ್ಮ ಮಾಜಿ ಶಾಸಕರ ಹತ್ರ ಯಾವುದೇ ಚಾಲೆಂಜ್ಗೆ ನಾವು ಹೋಗುದಿಲ್ಲ ಅವರು ತೋರಿಸ್ಲಿ ಒಬ್ಬರು ತೋರಿಸಿದ್ರಲ್ಲ ಒಬ್ಬರು ತೋರಿಸ್ಲಿಕ್ಕೆ ಹೋಗೋದು ಮತ್ತು ಅವರು ಅವರ ಚಾಲೆಂಜ್ಗಳನ್ನು ಅವರು ಮಾಡಿ ತೋರಿಸ್ಲಿ ಆಗ ಬಾಕಿ ಪ್ರತಿರೂಪ ಪ್ರತಿರೋಧ ಹೇಗೆ ಬರ್ತದೆ ಅಂತ ಗೊತ್ತಾಗ್ತದೆ ಅವರು ಇದಕ್ಕೆಲ್ಲ ಯಾಕೆ ಇದನ್ನೆಲ್ಲ ಮಾತಾಡುವಂಥ ಅವಶ್ಯಕತೆ ಇಲ್ಲ ನಾವು ಅವರ ಬಗ್ಗೆ ಯಾವುದನ್ನು ಮಾತಾಡೋದಿಲ್ಲ ನಾವು ಬಿ ಜೆ ಪಿ ಪಕ್ಷದ ಬಗ್ಗೆ ಆಗಲಿ ಮಾಜಿ ಶಾಸಕರ ಬಗ್ಗೆ ಆಗಲಿ ನಾವು ಯಾವುದನ್ನು ಮಾತಾಡೋದಿಲ್ಲ ಅವರ ಸಾಧನೆಗಳು ಎಷ್ಟಿದೆ ಪಾಪ ನಾನು ಅವರ ಸಾಧನೆಗಳನ್ನ ಹೇಳಿದರೆ ಏ ಅವರಿಗೆ ನೋವಾಗುವಂಥದ್ದು ಅವರ ಕುಟುಂಬದವರು ಕೂಡ ಅವರನ್ನು ಮನೆಯಿಂದ ಹೊರಗೆ ಹಾಕುವಂಥದ್ದು ಅವರ ಸಾಧನೆಗಳು ಎಷ್ಟಿದೆ ಅಂತ ಇಡೀ ಮಾಧ್ಯಮದಲ್ಲೆಲ್ಲ ನೋಡಿದ್ರಿ ಅವರ ತೋಳಬಳೋ ನೀವು ನೋಡಿಲ್ವಾ ಅವಳು ತೋಲ್ಬಳ ಇದೆ ಅವರಿಗೆ ಅವಳು ಎಂತ ಸಾಧನೆ ಮಾಡಿದ್ದಾರೆ ಪಾಪ ಅವರೆಲ್ಲ ವೆಯ್ಟ್ಲಿಫ್ಟಿಂಗೋ ಅದೋ ಇದು ಏನೆಲ್ಲ ಮಾಡಿದ್ದಾರೆ ನಾವು ಯಾಕೆ ನಮ್ಮನ್ನು ಯಾಕೆ ಅವರು ಕೆಣಕ್ತಾರೆ ಅವರು ಪಾಪ ಕೆಣಕ್ಕೆಬಾರ್ದು ನಾವು ಅವರಿಗೆ ನೋವು ಮಾಡೋದಿಲ್ಲ ನಾವು ಅವರ ಮಾತಿಗೆ ಅವತ್ತೇ ಉತ್ತರ ಕೊಡಬೇಕಿದ್ರೆ ಎಷ್ಟೋ ಕೊಡ್ಬೋದಿತ್ತು ವಾಟ್ಸಪ್ಪಲ್ಲಿ ಅದರಲ್ಲಿ ಮಾಡಬೋದು ನಾವು ಅಂತ ನೋವು ಮಾಡಲ್ಲ ನಾನು ಅವರಿಗೆ ವಿನಂತಿ ಮಾಡಿಕೊ ನಾವು ನಿಮ್ಮ ಸುದ್ದಿಗೆ ಬರುವುದಿಲ್ಲ ನಿಮ್ಮ ಪಕ್ಷವನ್ನು ದೂರುವುದಿಲ್ಲ ನಾವು ನಿಮ್ಮ ಸುದ್ದಿಗೆ ಬರುವುದಿಲ್ಲ ನಮಗೆ ಮೂರು ವರ್ಷ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಡಿ ಆಮೇಲೆ ಜನ ಹೇಗೆ ತೀರ್ಮಾನ ಮಾಡ್ತಾರೆ ಹಾಗೆ ಮಾಡಲಿ ನಿಮ್ಮ ಶಕ್ತಿ ನಿಮ್ಮ ತೋಳ್ಬಳ ಎಲ್ಲ ನೀವು ತೋರಿಸಿದ್ರಲ್ಲ ಐದು ವರ್ಷದಲ್ಲಿ ಅದಕ್ಕೆಲ್ಲ ಅವರಿಗೆ ಸೀಟ್ ಇಲ್ಲದ ಹಾಗೆ ಮಾಡಿದ್ದು ಇನ್ನು ಯಾಕೆ ಮಾಧ್ಯಮದಲ್ಲಿ ಅವರು ಸುಮ್ಮನೆ ಇರಲಿ ರೆಸ್ಟ್ ಮಾಡ್ಲಿ ಮೂರು ವರ್ಷ ಮತ್ತೆ ನೋಡ್ತೇವೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ